ಅರಣ್ಯಾಧಿಕಾರಿ ಗೂಂಡಾ ವರ್ತನೆ, ಪತ್ರಕರ್ತನ ಮೇಲೆ ಹಲ್ಲೆ ನಡೆಸಿ ದರ್ಪ ಮೆರೆದ ಅಧಿಕಾರಿ. ಬೀದರ್ ನಗರದ ಏರ್ಪೋರ್ಟ್ ರಸ್ತೆಯಲ್ಲಿ ಅರಣ್ಯ ಇಲಾಖೆ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಸಸಿ ನೆಡುವುದನ್ನ ವಿಡಿಯೋ ಮಾಡಿದ್ದಕ್ಕೆ ಸ್ಥಳೀಯ ಪತ್ರಿಕೆಯ ಪತ್ರಕರ್ತ ರವಿ ಬಸುಂಡೆ ಮೇಲೆ ಅರಣ್ಯ ಅಧಿಕಾರಿ ಕಾಲರ್ ಪಟ್ಟಿ ಹಿಡಿದು ತೀವ್ರವಾಗಿ ಹಲ್ಲೆ ನಡೆಸಿ ನಿಂದಿಸಿರುವ ಘಟನೆ ಮಂಗಳವಾರ ರಾತ್ರಿ 9ರ ಸುಮಾರಿಗೆ ನಡೆದಿದೆ. ಈ ದೃಶ್ಯಗಳು ವಿವಿಧ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಅರಣ್ಯ ಇಲಾಖೆ ಸಚಿವರ ತವರಲ್ಲಿ ಇಲಾಖೆ ಅಧಿಕಾರಿಯ ಗುಂಡಾವರ್ತನೆ. ಮುಖ್ಯಮಂತ್ರಿ ಮೆಚ್ಚಿಸುವುದಕ್ಕೆ ರಾತ್ರಿ ವೇಳೆ ಸಸಿ ನೆಡುವುದು ಪ್ರಶ್ನಿಸಿ ವಿಡಿಯೋ ಮಾಡಿದ್ದನ್ನೇ ದೊಡ್ಡ ಅಪರಾಧ ಎಂಬಂತೆ ಕಾಲರ್ ಪಟ್ಟಿ ಹಿಡಿದು ಹಲ್ಲೆ ನಡೆಸಿರುವುದು ಎಷ್ಟರ ಮಟ್ಟಿಗೆ ಸರಿ? ಸಚಿವರು ಅಧಿಕಾರಿಗಳ ಮೇಲೆ ಯಾವ ಕ್ರಮ ಕೈಗೊಳ್ಳುವವರು ಕಾದು ನೋಡಬೇಕು. Shrimantrao Inchure, NKS TV4 news, Bidar.
ಮ್ಯಾಗ ಕೆಲ ನೋಡ್ರಿ, ಜರ್ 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 ನಿಂದ್ರಿ, ಜರ್ ನಿಂದ್ರಿ, ಜರ್ ನಿಂದ್ರಿ,
ಏ ಗಾಡಿ
ಹೈರಾಣ ಮಾಡ್ತಿದ್ದಿ, ಹೈರಾಣ ಮಾಡ್ತಿದ್ದಿ.
ಜರ್ ನಿಂದ್ರಿ, ಜರ್ ನಿಂದ್ರಿ, ಜರ್ ನಿಂದ್ರಿ, ಜರ್ ಜರ್.
ಸರ್ ಹೊಡೆದ್ರೆ ಹೈರಾಣ ಐತೆ ನೋಡ್ರಿ.
ಸರ್ ಸರ್
ಹೇಳೋದನ್ನ ತಿಳ್ಕೊಬೇಕು ಫಸ್ಟ್.
ಇಲ್ಲ, ಹೊಡೆದ್ರೆ ಹೈರಾಣ ಆಯ್ತು, ನೀವು ಹೇಳ್ತಿ ಕೇಳ್ರಿ.
ಸರ್, ಅವ್ರೇನೋ
ವಿಡಿಯೋ ಮಾಡಬೇಡ ಅಂತ ಹೇಳಿದಾರೆ.
ಪರ್ಮಿಷನ್ ಕೊಟ್ಟಿದ್ದೀನಿ.
ಸರ್, ಅವ್ರೇನೋ ಪ್ರೆಷರ್ ಕಾಣ್ತಾ ಇದ್ದಾರೆ, ಹಾಗಾದ್ರೆ ಕೈ
ಏ
ಆಯ್ತು, ಹೊಡಿ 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 ಹೊಡ್ರಿ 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 ಸರ್,
ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್. ಅದೇ
ಏ ಯಾವನ್
ಹೊಡ್ರಿ
ಎತ್ತಬೇಡ್ರಿ, ಎತ್ತಬೇಡ್ರಿ.
ಪರ್ಮಿಷನ್ ತಗೊಂಡ್ ಮಾಡತ್ತನವ?
ಏನಾಯ್ತಮ್ಮ,
ಸರ್, ಹೊಡ್ರಿ
ಹಾಂ,
ಯಾವನ್ ಪರ್ಮಿಷನ್
ಏನಾಯ್ತಮ್ಮ?
ಸರ್, ಹೊಡ್ರಿ ಹೊಡ್ರಿ ಹೊಡ್ರಿ.
ತಗೊಂಡನವ?
ಪರ್ಮಿಷನ್ ಅಲ್ಲ ನೀವು
ಏ ಪರ್ಮಿಷನ್ ಯಾರು ತಗೊಂಡ್ರಪ್ಪ?
ನಮಗ ನಮ್ಮ ಆಫೀಸರ್ ಪರ್ಮಿಷನ್ ಕೊಡ್ರಿ ಸರ್, ನಮಗೆ ಆಫೀಸಿಂದ ಹೇಳೋದು ಕೇಳಿ ಸರ್.
ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮ್ಯಾಗ ಕೈ
ನಡಿ.
ಹಂಗೆ ಬಿಡ್ರಿ ಸರ್.
ಏಯ್ ನಡಿನೋ,
ಸರ್ ಚಂದ್ರ ನೋಡ್ರಿ
ಒದ್ ಬಿಡ್ತೀವಿ ಮಗನೇ.
ನಡಿ
ಸಾಹೇಬ್ರೆ.
ಯಾವನ್ ಪರ್ಮಿಷನ್ ತಗೊಂಡ್ ವಿಡಿಯೋ ಮಾಡಿದೆ ನೀನು?
ನಡಿ. ನೀ ತೋಲ್ ದಾರ್ಕರಿ ಕಾಣತ್ತಿ, ನಡಿ ನೀ ನಡಿ ನಡಿ.
ಯಾವ ಪ್ರೆಸ್ ನಿಂದು? ಯಾವ ಪ್ರೆಸ್ ನಿಂದು? ಯೂಸ್ಲೆಸ್ ಫೆಲೋ.
ಕೇಳ್ರಿ ಅವ್ರು, ಯಾವ ಪ್ರೆಸ್ ಕೇಳ್ರಿ ಅವ್ರಿಗೆ.
ನೀನ್ ಯಾರು?
ಸರ್, ನಾನು ಸಾಮಾನ್ಯ ಪ್ರಜೆ ಸರ್, ತಮಗೆ ಹೇಳ್ತಾ ಇದ್ದೀನಲ್ಲ ನಾನು.
ಸರ್ ಕೂತಾ ಇದೀನಿ ಸರ್.
ನಡಿ ಒಳಗಡೆ.
ತೋಡ್ ಪೈಲೆ.
ಕರ್ದ ತಾವು ಮಾಡ್ತಾ ಇದ್ದೀವಿ ಸರ್, ಅದಕ್ಕೆ ನಾ ಅಗ್ರಿ ಇದ್ದೀನಿ ಬಿಡ್ರಿ, ಪರವಾಗಿಲ್ಲ
ಯಾವನಿಗೆ ಕೇಳ? ಯಾವನಿಗೆ ಕೇಳಿ ವಿಡಿಯೋ ಮಾಡಿದ್ದು ನೀ?
ಸರ್
ಏಯ್
ಯಾವನಿಗೆ ಕೇಳಿದ್ದಿ?
ಸಾಹೇಬ್ರ, ಇಲ್ಲಿ ನಮ್ಮ ಆಫೀಸ್ ಐತಿ ಸರ್.
ಏ ಏ ಯೂಸ್ಲೆಸ್ ಫೆಲೋ, ನೀ ಪ್ರಶ್ನೆ ಇದ್ರೆ ನಮಗ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡ್ಬೇಕು.
ಇಲ್ಲಿ ಮೇಲೆ
ನೀ ತಿಳ್ಕೊಂಡಿದ್ದಿ ಕಾನೂನು?
ಸಾಹೇಬ್ರ ಏನ್ ಹೇಳಿದ್ರು, ನೀವು ಕೇಳಬೇಡ್ರಿ ಅಂದ್ರು.
ಏ ಏ
ಕೇಳ್ಬೇಡ, ನಾ ಏನು ನೀವ್ ಏನಂದ್ರೆ ಕೇಳಬೇಡ್ರಿ
ಸರ್.
ನೀ ಕಾನೂನು
ಅಂತ ಹೇಳಿದ್ರು
ಹೋಲ್ ಬಿಡ್ರಿ,
ತಿಳ್ಕೊಂಡಿದ್ದಿ ನೀನು?
ಸರ್. ನಾ ತಿಳ್ಕೊಂಡು ನಾ ನಿಮ್ ಗೌರವ ಸಾಹೇಬ್ರಿಗಂತ ಗೌರವ
ಏ
ಹೋಲ್ ಬಿಡಿ ಸರ್, ಗೊತ್ತಿರ್ಲಕ್ಕಿಲ್ಲ ಅವ್ರಿಗೆ, ಹೋಲ್ ಬಿಡಿ
ಸರ್.
ಏಯ್, ಅಲ್ಲಿ ನಡಿ, ಆಫೀಸ್ ನಡೀತೀನಿ, ಅಲ್ಲಿ ಗೊತ್ತು ಮಾಡ್ತೀನಿ ನಡಿ.
ಸರ್, ಹೋಲ್ ಬಿಡಿ ಸರ್, ಗೊತ್ತಿರ್ಲಕ್ಕಿಲ್ಲ ಬಿಡ್ರಿ.
ಆಫೀಸ್ ತಗೊಂಡು
ಅಲ್ಲಿ ಆಫೀಸಿಗೆ ನಡಿ, ಮಾಡ್ತೀನಿ ನಿಮಗೆಲ್ಲ.
ಕೇಳೋ ಜಾಗದಾಗ ಕೇಳಲ್ಲ, ಅವು
ಹೋಲ್
ಅಲ್ಲ, ಇಷ್ಟು ಮಂದಿ ಏನಿಲ್ಲ, ಏನು ಫಾಲ್ತು ಸುಳ್ಳು ಮಕ್ಳು ಕಾಣತ್ತಾರ ಇವರೆಲ್ಲ ಇಲ್ಲಿ.
ನೌಕರಿ ಬಿಟ್ಟು ಹೆಂಡ್ರ ಮಕ್ಕಳು ಬಿಟ್ಟು ಇಲ್ಲಿ ಮಾಡಲ್ಲ.
ಹಾ, ಮುಂಜಾನಿಂದ ಇಲ್ಲಿ ಏನು ಮಧ್ಯಾಹ್ನ ಊಟ ಮಾಡಿಲ್ಲ.
ಕೊಡಕ್ಕಿಲ್ಲ ಉಪವಾಸ.
ಯಾವಂದ್ರೆ ಪುಣ್ಯದಮ್ಮ ಅದ, ಯಾವ ಮಿನಿಸ್ಟರ್ ಹೋಗಿ ಕೇಳಕ ರಾತ್ರಿ ಆಗೋಲ್ಲ.
ಸರ್, ಖಾಕಿ ತೊಟ್ಟ ಮ್ಯಾಗ ನಮ್ದು ಕರ್ತವ್ಯ ಹೆಂಗದ ಅಂದ್ರೆ ನಾವು ಹೆಂಡ್ರ ಮಕ್ಳಿಗೆ ಬಿಡ್ಬೇಕಾದ ಮಾಡ್ಬೇಕಾದ.
ಕರ್ತವ್ಯ ಅಲ್ಲ ಅಲ್ಲ, ಈಟ್ ಮಾತಾಡೋ
ಏ ಮಾತಾಡ್ಬೇಡ್ರಿಪ್ಪ.
ಯಾಕಂದ್ರೆ ನಾನೊಬ್ಬ ಪೊಲೀಸರ ತಂದೆ,
ಏ
ಈಟ್ ಮಾತಾಡಕ್ ಈಟ್ ಪುಣ್ಯದಮ್ಮ
ಪೊಲೀಸ್.
ಮಾತಾಡಂಗಿದ್ದ ಆಫೀಸಿಗೆ ಬಂದು ಮಾತಾಡೋಣ,
ಇದ್ರೆ
ಆಯ್ತು ಆಯ್ತು, ಓಕೆ, ಆಯ್ತು ಆಯ್ತು
ನೀ ಹೆಚ್ಚಿಗೆ ಮಾತಾಡ್ಬೇಡಿ. ಸುಮ್ಮನೆ ಹೋಗಿ ನೀನು ಅಲ್ಲಿ ಹೋಗಿ ಮಾತಾಡಲ್ಲ.
ಅಲ್ಲ, ಈಟ್ ಮಾತಾಡಕ್ ಪುಣ್ಯದಮ್ಮ ಇದ್ರೆ ಈಶ್ವರ ಕಂಡ್ರೆ ಹೋಗಿ ಕೇಳ್ರಿ ಯಾವಂದ್ರ.
ಸರ್, ತಾವು ಅಧಿಕಾರಿ ಇದ್ದೀರಿ, ಆಯಿತು ಹೇಳ್ದಿರಲ್ಲ.
ಹಾ, ಏನ್ ಅಧಿಕಾರಿ?